ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. Welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಆಲ್ಮೋಸ್ಟ್ ವ್ಲಾಗ್ನ ಅಪ್ಲೋಡ್ ಮಾಡಿ ಟೂ ವೀಕ್ಸ್ ಆಗೋಗಿದೆ, ತುಂಬ ಲೇಟ್ ಆಯಿತು. ಸೊ ಇವತ್ತು ಏನು ವಿಶೇಷ ಅಂತಂದರೆ ನನ್ನ ಮಗನ ಬರ್ಡೇ ಇದೆ. ಹಾಗೆ ಇನ್ನೊಂದು ಏನು ಸ್ಪೆಷಲ್ ಅಪ್ಪ ನಾನು ವಿಡಿಯೋ ಮಾಡ್ತಿರೋದು ಅಂತಂದರೆ, ನನಗೆ ಮೊನ್ನೆಗೆ ಅಂತಂದರೆ ಇವತ್ತು ಫ್ರೈಡೇ ಅಲ್ಲ, ಸೊ ವೆನ್ಸ್ಡೇ ನನಗೆ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ್ದಾರೆ. ಸೊ ಸಪೋರ್ಟ್ ಮಾಡಿಸೋದಕ್ಕೆ ಮಾಡಿದ್ದಕ್ಕೆ ಎಲ್ರಿಗೂ ತುಂಬ ತುಂಬ thanks ಅಂತ ಹೇಳ್ತೀನಿ. ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ. ಸೊ ತುಂಬ ಖುಷಿ ಆಯಿತು ಫೈವ್ ಹಂಡ್ರೆಡ್ ರೀಚ್ ಆಗಿದ್ದಕ್ಕೆ. ಹಾಗೆ ಇವತ್ತು ಮಗನ ಬರ್ಡೇ ಇದೆ. ಸೊ ಯಾರ್ಯಾರೆಲ್ಲ ಬರ್ತಾರೆ, ಹೇಗೆ ಪ್ರಿಪೇರ್ ಪ್ರಿಪರೇಷನ್ ಮಾಡ್ಕೊಳ್ತಿದ್ದೀವಿ ಎಲ್ಲಾನು ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಹೋಗಿ ಇವಾಗ ಹೇಗೆ ಸಪೋರ್ಟ್ ಮಾಡ್ತಾ ಇದ್ದೀರೋ ಹಾಗೆ ಸಪೋರ್ಟ್ ಮಾಡಿ. ಫಸ್ಟ್ ಮನೆ ಕ್ಲೀನ್ ಮಾಡಬೇಕು. ನನ್ನ ಮಗ ಎಲ್ಲ ಎಲ್ಲೆಲ್ಲಿರುತ್ತೋ ಅಲ್ಲಲ್ಲೇ ಬಿಟ್ಬಿಟ್ಟಿರ್ತಾನೆ ಆಟ ಸಾಮಾನುಗಳನ್ನ. ನೋಡಿ, ಇದೊಂದು ಲ್ಯಾಪ್ಟಾಪ್ ಅಂತ ಯಾವಾಗಲೂ ಹೇಳ್ತಾ ಇರ್ತಾನೆ. ಇದು ನನ್ನ ಲ್ಯಾಪ್ಟಾಪ್, ನಾನು ಆಫೀಸಿಗೆ ಹೋಗ್ತೀನಿ, ಬಾಯ್ ಮಾಡು, ನಾನು ಕೆಲಸ ಮಾಡ್ತೀನಿ, ಡಿಸ್ಟರ್ಬ್ ಮಾಡಬೇಡ ಎಲ್ಲ ಹೇಳ್ತಾ ಇರ್ತಾನೆ. ಫಸ್ಟು ಕಸ ಗುಡಿಸ್ಕೋಬೇಕು. ನಾನು ಯೂಶಲಿ ಯೋಗ ಮಾಡೋದಕ್ಕಿಂತ ಮುಂಚೆ ಕಸ ಗುಡಿಸ್ಕೊಂಡೆ ಯೋಗ ಮಾಡ್ತೀನಿ. ಬಟ್ ಇವತ್ತು ಕೆಲಸ ಜಾಸ್ತಿ ಇರೋದ್ರಿಂದ ಯೋಗ ಮಾಡ್ತಾ ಇಲ್ಲ. ಸೊ ಡೈರೆಕ್ಟ್ ಕೆಲಸ ಎಲ್ಲ ಮುಗಿಸ್ಕೊಂಡು ಆದಮೇಲೆ ಫ್ರೆಶ್ ಆಗಿ ಮನೇಲಿ ಪೂಜೆ ಮಾಡಿ ದೇವಸ್ಥಾನಕ್ಕೆಲ್ಲ ಹೋಗಬೇಕು. ಸೊ ಟೈಮ್ ಸಾಕಾಗಲ್ಲ, ಹಾಗಾಗಿ ಇವತ್ತು ಯೋಗ ಇಲ್ಲ, ಕ್ಯಾನ್ಸಲ್. ಆಲ್ಮೋಸ್ಟ್ ಟೂ ಡೇಸಿಂದ ಮಾಡೋದಕ್ಕಾಗ್ತಾ ಇಲ್ಲ, ಕೆಲಸಗಳು ಜಾಸ್ತಿ ಇದೆ. ಇಲ್ಲಿಗೆ ಟೆಂಪಲಿಗೆ ಹೋಗಿ ಬಂದ ಹಂಗೆ ಬರ್ತಾ ಏನು ಬರ್ಡೇಗೆ ಐಟಮ್ಸ್ ಬೇಕು ಎಲ್ಲ ಪರ್ಚೇಸ್ ಮಾಡ್ಕೊಂಡು ಬರಬೇಕು. ಸೊ ಹಾಗೆ ಪಾಪುಗೆ ಸರ್ಪ್ರೈಸ್ ಕೊಡೋದಿದೆ. ಸೊ ಆ ಸರ್ಪ್ರೈಸ್ ಸಹ ಕೊಡಬೇಕು. ನೋಡೋಣ ಅವನು ಹೇಗೆ ರಿಯಾಕ್ಟ್ ಮಾಡ್ತಾನೆ ಅಂತ. ಯೂಶಲಿ ನನಗೆ ಗೊತ್ತಿದೆ, ಅವನು ಗೊತ್ತು ನಾವು ಏನೋ ಕೊಡಿಸ್ತಿದ್ದೀವಿ ಅಂತ. ಏನು ಕೊಡಿಸ್ತಿದೀವಿ ಅನ್ನೋ ಐಡಿಯಾನು ಸಹ ಇದೆ ಅವನಿಗೆ, ಬಟ್ ಗೊತ್ತಿಲ್ಲ ಹೆಂಗೆ ರಿಯಾಕ್ಟ್ ಮಾಡ್ತಾನೆ ಅಂತ. ಸೊ ನೋಡಬೇಕು ಹೇಗೆ ಮಾಡ್ತಾನೆ ಏನು ಅಂತ. ಸೊ ನೆಕ್ಸ್ಟ್ ಫಸ್ಟ್ ನಾನು ಮಾಡೋ ಕೆಲಸನೇ ಕಾಫಿ ಕುಡಿಬೇಕು. ಅದು ತುಂಬ ಅಡಿಕ್ಟ್ ಆಗ್ಬಿಟ್ಟಿದ್ದೀನಿ. ಬಟ್ ಏನಂದರೆ ಖುಷಿ, ನಾನು ಶುಗರ್ ಹಾಕೋದಿಲ್ಲ. ಸೊ ಹಾಗೆ ಹಾಲು ಕಾಯಿಸಿ ಕಾಫಿ ಪೌಡರ್ ಹಾಕೊಂಡು ಕುಡಿತೀನಿ. ಸೊ ಹಾಗಾಗಿ ಏನೂ ಎಫೆಕ್ಟ್ ಅನ್ಸಲ್ಲ. ಸೊ ಕಾಫಿ ಮಾತ್ರ ಜಾಸ್ತಿ ಕುಡಿತಾ ಇರ್ತೀನಿ. ನೆಕ್ಸ್ಟು ಹಾಲನ್ನು ಕಡಿಮೆ ಮಾಡಬೇಕು, ಬರೀ ಬ್ಲ್ಯಾಕ್ ಕಾಫಿ ಕುಡಿಬೇಕು ಅಂತ ಅಂದ್ಕೊಂಡಿದ್ದೀನಿ, ಟ್ರೈ ಮಾಡಬೇಕು. ಸೊ ನನ್ನ ಕಾಫಿ ಆದಮೇಲೆ ಅಮ್ಮಂಗೆ ಅಜ್ಜಿಗೆ ಟೀ ಮಾಡಿಕೊಡ್ಬೇಕು. ಸೊ ನೋಡಿ, ನಾನು ಕಿಚನಲ್ಲೇ ನಿಂತ್ಕೊಂಡು ಕಾಫಿ ಕುಡಿತಾ ಇದ್ದೀನಿ. ನಾನು ನೋಡಿದ್ದೀನಿ ತುಂಬ ಜನ ಆಲ್ಮೋಸ್ಟ್ ಹೆಣ್ಮಕ್ಳು ವರ್ಕ್ ಮಾಡೋರು ಅಥವಾ ಮನೆ ಕೆಲಸ ಜಾಸ್ತಿ ಇರೋರು ಯೂಶಲಿ ಕುತ್ಕೊಂಡು ಕಾಫಿ ಕುಡಿಯೋದೇ ಕಮ್ಮಿ, ಕಿಚನಲ್ಲೇ ನಿಂತ್ಕೊಂಡು ಕಾಫಿ ಕುಡಿಯೋದು. ಯಾಕಂದರೆ ಕಾಫಿ ಕುಡಿತಾ ಬೇರೆ ಏನಾದ್ರು ಕೆಲಸಗಳು ಮಾಡ್ಕೊಳ್ಬೋದು ಅಂತ. ಸೊ ಪಾಪ ಅನ್ಸುತ್ತೆ ಹೆಣ್ಮಕ್ಳನ್ನ ನೋಡಿದ್ರೆ. ನೋಡಿ, ಅಮ್ಮಂಗೆ ಕಾಫಿ ಮಾಡಿಕೊಟ್ಟೆ, ಕುಡಿತಾ ಇದ್ರು. ಈ ಕಡೆ ನೋಡಿ, ನಮ್ಮ ಪಾಪು ಇನ್ನೂ ಮಲ್ಕೊಂಡೇ ಇದ್ದಾನೆ. ಅವನ್ನ ಎಬ್ಸೋದು ಒಂದು ದೊಡ್ಡ ಸಾಹಸ ಆಗತ್ತೆ ನಮಗೆ. ವಿಶ್ ಮಾಡೋಣ ಫಸ್ಟ್ ಪಾಪುಗೆ. ಪಾಪು ಪಾಪು ಪಾಪು, ಗುಬ್ಬಿ ಇಲ್ಲೋಳೆ. ಗುಬ್ಬಿ, ಇವತ್ತು ಹ್ಯಾಪಿ ಬರ್ಡೇ ತಾನೆ ನಿಂದು? ಗುಬ್ಬಿ ಕೊಡು, ಸೆಕೆಂಡ್ ಮಾಡೋಣ ಕೊಡು. ಹ್ಯಾಪಿ ಬರ್ಡೇ, ಹ್ಯಾಪಿ ಬರ್ಡೇ ಇದ್ದೋಣಲ್ವಾ?
ಸೊ ಅವನು ಎದ್ದೋಳಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳಿ. ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ಎಬ್ಬಿಸ್ತೀನಿ ಅವನ್ನ. ಇವಾಗ ಸದ್ಯಕ್ಕೆ ಬ್ರೇಕ್ಫಾಸ್ಟ್ಗೆ ಅಂತ ಸಿಂಪಲಾಗಿ ಕ್ಯಾರೆಟ್ ರೈಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಮಧ್ಯಾಹ್ನಕ್ಕೆ ಏನಾದ್ರು ಲೈಟಾಗಿ ಮಾಡ್ಕೊಂಡ್ರೆ ಆಯಿತು. ಇವಾಗಲೂ ಸ್ವಲ್ಪ ಲೈಟಾಗಿಲ್ಲ, ಯಾಕಂದರೆ ಈವ್ನಿಂಗು ಪಾಪು ಬರ್ಡೇಗೆ ನಾವು ಊಟಕ್ಕೆ ಅಂತೇಳಿ ಬಿರಿಯಾನಿ ಎಲ್ಲ ಮಾಡಿಸ್ಕೊಳ್ತಾ ಇದ್ದೀವಿ, ಆರ್ಡರ್ ಕೊಟ್ಟಿದ್ದೀವಿ. ಸೊ ಹಾಗಾಗಿ ಲೈಟಾಗಿ ಇರಲಿ ಅಂದ್ಬಿಟ್ಟು ಇವಾಗ ಇಷ್ಟ ಮಾಡ್ಕೊಳ್ತಾ ಇರೋದು. ಪಾಪು ಸಹ ಇಷ್ಟಪಟ್ಟು ತಿಂತಾನೆ ಕ್ಯಾರೆಟ್ ರೈಸ್ ಅಂದರೆ.
ಬ್ರೂನು, ಗುಡ್ ಮಾರ್ನಿಂಗ್. ಬಿಸಿಲು ಕಾಯಿಸ್ತಿದೆ ಚಳಿಗೆ ನೀನು. ಶೆಕೆಂಡ್ ಮಾಡು, ಶೇಕೆಂಡ್ ಕೊಡು, ಹೊಡಿತೀನಿ, ಶೇಕೆಂಡ್ ಕೊಡು. ಹ್ಞೂ, ಮಲ್ಕೋ. ನನ್ನ ಮಗ ಮಮ್ಮಿ ಸ್ವಲ್ಪ ಹೊತ್ತು ಆಟ ಆಡೋಣ ಬಾ, ಆಟ ಆಡೋಣ ಬಾ ಅಂತ ಹಿಂಸೆ ಕೊಡ್ತಾ ಇದ್ದ. ಸೊ ಹಾಗಾಗಿ ಬಂದು ಸ್ವಲ್ಪ ಹೊತ್ತು ಅವನ ಜೊತೆ ಬಿಸಿಲಲ್ಲಿ ಕೂರಿಸ್ಕೊಂಡು ಆಟ ಆಡಿಸ್ತಾ ಇದ್ದೀನಿ. ಅವ್ನಿಗದೇನೋ ನನ್ನ ಕಿಚನಲ್ಲಿ ಜಾಸ್ತಿ ಹೊತ್ತಿದ್ರೆ ಇಷ್ಟನೇ ಆಗಲ್ಲ, ಬೇಗ ಬಾ ಬಾ ಅಂತ ಕಿರ್ಚ್ತಾ ಇರ್ತಾನೆ. ಅಲ್ಲಪ್ಪ, ಅಮ್ಮ ಅಡುಗೆ ಮಾಡ್ತಾ ಇದ್ರೆ ನಿನ್ಗೆ ಅಮ್ಮ ನಿನ್ನ ಜೊತೆಗೆ ಇರಬೇಕಾ ಯಾವಾಗಲೂ?
ಹ್ಞೂ ಹ್ಞೂ
ಹ್ಞೂ, ಅದಕ್ಕೆ ಬಂದ್ಬಿಟ್ಟು ಏನು ಮಾಡ್ತೀಯ ನೀನು?
ಬಾಬಾ ಅಂತ.
ಬಾಬಾ ಅಂತ ಕರಿತೀಯಾ? ಸ್ನಾನ ಮಾಡಿಸಿ ಮಲಗಿಸ್ಬಿಟ್ಟೆ. ಯಾಕಂದರೆ ಅವ್ನು ಕೇಕ್ ಕಟ್ ಮಾಡಬೇಕಾದ್ರೆ ಮತ್ತೆ ತುಂಬ ಹಠ ಮಾಡ್ಬಿಡ್ತಾನೆ ನಿದ್ದೆ ಮಾಡಿಲ್ಲ ಅಂದರೆ. ಎಲ್ಲರೂ ಬರೋ ಟೈಮಲ್ಲಿ ಅಷ್ಟರಲ್ಲಿ ಮಲ್ಕೊಂಡಿದ್ರೆ ಸ್ವಲ್ಪ ಚೆನ್ನಾಗಿ ಆಟ ಆಡ್ತಾನೆ ಅಂತ ಇಷ್ಟು ಬೇಗ ಮಲಗಿಸ್ಬಿಟ್ಟಿದ್ದೀನಿ. ಇಷ್ಟು ಆರಾಮಾಗಿ ಮಲ್ಕೊಂಡಿದ್ದಾನೆ.
ಎಸ್, ಪಾಪುನ ಮಲಗಿಸಿ ನಾನು ಮತ್ತು ನನ್ನ ಹಸ್ಬೆಂಡು ಆಚೆ ಬಂದ್ವಿ. ಸೊ ಬರ್ತ್ಡೇಗೆ ಡೆಕೋರೇಷನ್ ಮಾಡಬೇಕಲ್ಲ, ಸೊ ನಾನೇ ಮಾಡೋದು. ಹಾಗಾಗಿ ಏನೇನು ಬೇಕು ಎಲ್ಲ ಪರ್ಚೇಸ್ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಆಚೆ ಬಂದು ಎಲ್ಲ ಪರ್ಚೇಸ್ ಮಾಡ್ಕೊಂಡ್ವಿ. ಸೊ ಇಲ್ಲಿ ಮೇಯ್ನ್ ನಾವು ಆಚೆ ಬಂದಿದ್ದು ಏನಕ್ಕಪ್ಪ ಅಂತಂದರೆ, ಪಾಪುಗೆ ಬರ್ಡೇ ದಿನ ಸರ್ಪ್ರೈಸ್ ಕೊಡಬೇಕು ಅಂಥೇಳಿ ಅವನು ಕಾರು ಜೀಪು ಬೇಕು ಅಂತ ಕೇಳ್ತಾನೆ ಇರ್ತಿದ್ದ. ಸೊ ಹಾಗಾಗಿ ಆಲ್ರೆಡಿ ಬಂದು ಅವನನ್ನೇ ಕರ್ಕೊಂಡು ಬಂದು ನೋಡ್ಕೊಂಡು ಹೋಗಿದ್ವಿ. ಅವತ್ತು ತುಂಬ ಅಳ್ತಾ ಇದ್ದ ಸಹ, ನನಗೆ ಕೊಡಿಸಿಲ್ಲ ನೀವು ಅಂತ. ಸೊ ಬರ್ಡೇ ದಿನ ಸರ್ಪ್ರೈಸ್ ಕೊಡಬೇಕು ಅಂಥೇಳಿ ನಾವು ಈ ಥರ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಈಗ ಅವನ್ನ ಮಲಗಿಸ್ಬಿಟ್ಟು ಬಂದುಬಿಟ್ಟಿಲ್ಲಿ ನಾವು ನೋಡಿಕೊಂಡು ಬಿಲ್ ಮಾಡಿ ತೊಗೊಂಡು ಹೋಗೋಣ ಅಂತ ನೋಡಿದ್ವಿ. ಫಸ್ಟು ಅದನ್ನೇ ಸೆಲೆಕ್ಟ್ ಮಾಡಿದ್ದು, ಬಟ್ ಸ್ಟಿಲ್ ಬೇರೆ ಏನಾರು ನೋಡೋಣ ಅಂತ ನೋಡ್ತಾ ಇದ್ವಿ. ಬೇಡ ಇದೇ ಇರಲಿ ಅಂತ ಅನ್ನಿಸ್ತು. ಸೊ ಹಾಗಾಗಿ ಅದನ್ನೇ ಫಿಕ್ಸ್ ಮಾಡ್ಕೊಂಡ್ವಿ, ಅದೇ ಇರಲಿ ಪಾಪುಗೆ. ಸೊ ಅವನಿನ್ನೂ ಒಂದು ಟೂ ತ್ರೀ ಇಯರ್ಸ್ ಯೂಸ್ ಮಾಡ್ಕೊಳ್ಬೋದು ಅಂತ ಅದನ್ನೇ ನಾವು ಬಿಲ್ ಮಾಡಿಸೋಣ ಅಂತ ನೋಡಿದ್ವಿ. ಸೊ ನೋಡಿ, ಇಲ್ಲಿ ಬಿಲ್ ಮಾಡಿಸಿದ್ಮೇಲೆ ಇವೆಲ್ಲ ನೀಟಾಗಿ ಚೆಕ್ ಮಾಡಿ ಕೊಡ್ತಾಯಿದ್ರು ಅಲ್ಲಿ ಶಾಪವರು. ಹಾಗೆ ನಮ್ಮ ಹಸ್ಬೆಂಡು ಸಹ ನೋಡ್ಕೊಳ್ತಾಯಿದ್ರು, ಚೆಕ್ ಮಾಡಿಕೊಂಡು ಎಲ್ಲ ಕರೆಕ್ಟಾಗಿದೆಯಾ, ರಿಮೋಟು ಬ್ಯಾಟ್ರಿ ಏನಿರುತ್ತೆ ಸೊ ಅದೆಲ್ಲ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡಿಕೊಂಡ್ರು. ಸೊ ಈ ಕಾರು ನಮಗೆ ಒಂದು ನೈನ್ ತೌಸಂಡ್ ಆಯಿತು. ಚೆನ್ನಾಗಿತ್ತು. ಬಟ್ಟು ಪಾಪು ಅವನು ಹೋಗೋಷ್ಟ್ರಲ್ಲಿ ಆಲ್ರೆಡಿ ಎದ್ದು ನಮ್ಮ ಅಮ್ಮ ಜೊತೆ ಆಟ ಆಡ್ತಾ ಇದ್ದ. ನಾವು ಅವನನ್ನು ಅಮ್ಮನಿಗೆ ಹೇಳ್ಬಿಟ್ಟು ರೂಮಿಗೆ ಕರ್ಕೊಂಡು ಹೋಗು ಅಂತ ಹೇಳಿ ರೂಮಿಗೆ ಕರ್ಕೊಂಡೋಗಿ ಲಾಕ್ ಮಾಡಿದ್ವಿ ಆಚೆಗಡೆ. ಸೊ ಅಲ್ಲಿಂದ ನಾವು ಮತ್ತೆ ಕಾರಿಂದ ತೊಗೊಂಡು ಬಂದ್ವಿ ಪಾಪುಗೆ ಗೊತ್ತಾಗ್ದೇನೆ. ಸೊ ನೋಡಿ, ಇಲ್ಲಿ ಅವ್ನು ಸರ್ಪ್ರೈಸ್ ಕೊಡ್ತಾ ಇದ್ದೀವಿ. ಆ್ಯಕ್ಚುಲಿ ಅವನಿಗೆ ನಾನು ಮುಂಚೆನೇ ಹೇಳಿರೋ ಹಾಗೆ ಅವ್ನಿಗೆ ಗೊತ್ತಿತ್ತು ನಾವು ಏನಾದ್ರು ತೊಗೊಂಡು ಬರ್ತೀವಿ ಬೈಕ್ ಅಥವಾ ಕಾರ್ ಅಂತ. ಸೊ ಹಾಗಾಗಿ ಅವ್ನು ಅಷ್ಟೊಂದು ಎಕ್ಸೈಟ್ಮೆಂಟ್ ಏನು ಇರಲಿಲ್ಲ. ಬಟ್ ಖುಷಿ ಪಟ್ಟ, ನನಗೆ ಕಾರ್ ಸಿಕ್ತು, ನನಗೆ ಜೀಪ್ ಸಿಕ್ತು, ನಾನು ಪೊಲೀಸು, ಮುಂದೆಗಡೆ ಪೊಲೀಸ್ ಅಂತೆಲ್ಲ ಬರೆದಿದ್ದಾರೆ ಅಂತ ಖುಷಿ ಪಡ್ತಾ ಇದ್ದ. ಸೊ ಅದೇ ನಮಗೂ ಖುಷಿ.
ಅದೇನೋ ಗೊತ್ತಿಲ್ಲ, ಅವ್ರ ಅವ್ರ ಅಪ್ಪಗೆ ತುಂಬ ಆಸೆ ಇತ್ತು ಪಾಪುಗೆ ಜೀಪ್ ಅಥವಾ ಕಾರ್ ಕೊಡಿಸ್ಬೇಕು ಅಂತ. ಸೊ ಹಾಗಾಗಿ ಬರ್ಡೇಗೆ ಕೊಡ್ಸೋಣ ಅಂತೇಳಿ ಕೊಡಿಸಿದ್ವಿ. ನೋಡಿ ಅವನು, ಮಮ್ಮಿ ನಂದು ಹೊಸ ಕಾರು ಹೊಸ ಜೀಪೆಲ್ಲ ತೊಗೊಂಬಂದಿದ್ಯಾ, ಅದಕ್ಕೆ ನಾವು ಪೂಜೆ ಮಾಡಬೇಕು ಅಂತ ಹೇಳಿ ಅವನೇ ಪೂಜೆ ಮಾಡ್ತಿದ್ದಾನೆ. ಊದ್ಬತ್ತಿ ಹಚ್ಕೊಡು ಅಂತ ಕೇಳ್ಬಿಟ್ಟು ಅವನೇ ಪೂಜೆ ಮಾಡ್ತಿದ್ದ. ಎಷ್ಟು ಚೆನ್ನಾಗಿ ಎಲ್ಲನೂ ಗೊತ್ತು ಅವನಿಗೆ. ಹೇಳ್ತಿದ್ದಾನೆ, ಮಮ್ಮಿ ನಂದು ಹೊಸ ಕಾರಲ್ವಾ, ಅರ್ಶಿನ ಕುಂಕುಮ ಇಟ್ಬಿಟ್ಟು ಹೂವು ಇಟ್ಬಿಟ್ಟು ಪೂಜೆ ಮಾಡಿಕೊಡು ನನಗೆ ಅಂತ ಹೇಳ್ತಾ ಇದ್ದಾನೆ. ಅದನ್ನೆಲ್ಲ ನೋಡಿದ್ರೆ ತುಂಬ ಖುಷಿ ಆಗುತ್ತೆ ನನಗೆ. ಮತ್ತು ನಮ್ಮ ಪಾಪು ಯಾವಾಗಲೂ ಅಷ್ಟೇ, ಪ್ರತಿ ಶನಿವಾರ ನಾನು ಪೂಜೆ ಮಾಡೋಕ್ಕೆ ನಿಂತ್ಕೊಂಡ್ರೆ ಸಾಕು, ಶನಿವಾರ ಗುರುವಾರ ಮಂಗಳವಾರ ನಿಂತ್ಕೊಂಡ್ರೆ ಸಾಕು, ಅಮ್ಮ ನನಗೆ ಗೋವಿಂದ ಮಮ್ಮಿದು ಬಟ್ಟಿಡು ಅಂತೇಳಿ ನಾಮ ಹಾಕಿಸ್ಕೋತಾನೆ, ಶಿವ ಮಮ್ಮಿದು ಬಟ್ಟಿಡು ಅಂತೇಳಿ ವಿಭೂತಿ ಹಚ್ಚಿಸ್ಕೋತಾನೆ. ಇದನ್ನೆಲ್ಲ ನೋಡಿದ್ರೆ ಖುಷಿ ಆಗುತ್ತೆ. ಯಾಕಂದರೆ ಈ ನಮ್ಮಿನ ಜನ್ರೇಷನ್ ಮಕ್ಕಳೇ ಯಾರೂ ಹಾಕ್ಕೊಳ್ಳಲ್ಲ, ಅಂದರೆ ನೈಂಟೀಸ್ ಜನ್ರೇಷನಲ್ಲಿ ಯಾರೂ ಹಾಕ್ಕೊಳ್ಳಲ್ಲ ಅಂತೇಳಿ ನನ್ನ ಮಗ ಇವಾಗ ಅಷ್ಟೆಲ್ಲ ಕೇಳ್ತಾನಲ್ಲ ಅಂತ ಖುಷಿ ಆಗುತ್ತೆ. ಸೊ ಅಷ್ಟೆಲ್ಲ ಮಾಡೋ ಅಷ್ಟರಲ್ಲಿ ನನಗೆ ಮೀಶೋಯಿಂದ ಒಂದು ಆರ್ಡರ್ ಸಹ ಬಂತು, ಅದನ್ನು ಸಹ ಪ್ಯಾಕ್ ಮಾಡಿಕೊಂಡೆ. ಆರ್ಡ್ರ್ ಬಂದಾಗ ಲೇಬಲ್ಸ್ ಡೌನ್ಲೋಡ್ ಮಾಡಿ ಪ್ಯಾಕ್ ಮಾಡಿ ಇಟ್ಕೊಂಡ್ರೇ ಆರಾಮ ಅನಿಸುತ್ತೆ. ಮತ್ತು ಪಿಕಪ್ಪಿಗೆ ಬಂದಾಗ ರೆಡಿ ಇಲ್ಲ ಅಂತಂದರೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ ಅಂತ ಪ್ಯಾಕ್ ಮಾಡಿ ರೆಡಿ ಇಟ್ಬಿಟ್ಟೆ. ಸೊ ಅದೆಲ್ಲ ಆದಮೇಲೆ ಫ್ರೆಶ್ ಅಪ್ ಆಗಿ ನಾನು ಮನೇಲಿ ಏನು ಪೂಜೆ ಮಾಡಬೇಕು ಪೂಜೆ ಎಲ್ಲ ಮಾಡಿಕೊಂಡು ನೆಕ್ಸ್ಟ್ ಟೆಂಪಲಿಗೆ ಹೋಗಬೇಕಿತ್ತು. ಸೊ ಅದಕ್ಕೆ ಬರೋದು ಲೇಟ್ ಆಗಿಬಿಡುತ್ತೆ ಅಂತ ನಾನು ಡೆಕೋರೇಷನ್ ಎಲ್ಲ ಮುಗಿಸ್ಕೊಂಬೇಡ ಅಂಥೇಳಿ ಸೊ ನೋಡಿ ನಾನೇ ಎಲ್ಲ ಈ ಥರ ಡೆಕೋರೇಟ್ ಮಾಡಿಬಿಟ್ಟೆ. ಸೊ ಡೆಕೋರೇಷನ್ ಮಾಡಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ಇದೊಂದೇ ಒಂದು ಒಂದು ಹತ್ತು ಸೆಕೆಂಡ್ ಕ್ಲಿಪ್ ಮಾತ್ರ ಮಮ್ಮಿ ವೀಡಿಯೋ ಮಾಡಿಕೊಟ್ರು ಅಷ್ಟೇ. ಏನಿಲ್ಲ, ಬಲೂನ್ಸ್ನ ನಾನು ಆ ಥರ ಸ್ಕ್ವೇರ್ ಶೇಪಲ್ಲಿ ಮಾಡ್ಕೊಳ್ಳೋಕ್ಕೆ ಅಂತ ಹೋಗಿದ್ದೆ, ಬಟ್ ನಾರ್ಮಲಾಗೆ ಮಾಡಿಕೊಂಡೆ. ಸೊ ನಾವು ಟೆಂಪಲಿಗೆ ಹೋಗಿ ಬರೋಷ್ಟರಲ್ಲಿ ನೋಡಿ ಮನೆ ತುಂಬ ಜನ ಬಂದುಬಿಟ್ಟಿದ್ರಲ್ಲ ಆಲ್ರೆಡಿ. ನಮ್ಮ ಆಂಟಿ, ನಮ್ಮ ಅಕ್ಕನ ಮಗಳು, ನನ್ನ ತಂಗಿ, ನನ್ನ ತಂಗಿ ಮಕ್ಕಳು ಎಲ್ಲರೂ ಬಂದಿದ್ದರು. ಫುಲ್ ಖುಷಿಯಾಗೋಗ್ಬಿಟ್ಟ ಪಾಪು ಅವ್ರನ್ನೆಲ್ಲ ನೋಡಿ, ಎಷ್ಟೊಂದು ಜನ ಬಂದಿದ್ದಾರಲ್ಲ ಅಂತೇಳ್ಬಿಟ್ಟು. ಸೊ ಎಲ್ಲ ಬರ್ಡೇ ವೈಬ್ ಸ್ಟಾರ್ಟ್ ಆಯಿತು, ಎಲ್ಲರೂ ಬಂದರು. ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ, ಅವ್ರ ರಿಲೇಟಿವ್ಸು ಮತ್ತು ನಮ್ಮ ಮನೆ ರಿಲೇಟಿವ್ಸ್ ಯಾರ್ಯಾರಿದ್ದಾರೆ ಎಲ್ಲರೂ ಬಂದರು. ಪಾಪು ಸಹ ಯಾವಾಗಲೂ ಕೇಳ್ತಿದ್ದ ನನಗೆ ಟಂಗ್ ಟಂಗ್ ಕೇಕ್ ಮಾಡು, ಅದನ್ನು ಅವ್ನಿಗೆ ಹಂಗೆ ಹೇಳೋಕ್ಕೆ ಬರ್ತಿಲ್ಲ, ನನಗೆ ಟುಮ್ ಟುಮ್ ಕೇಕ್ ಮಾಡಿಸಿ ಹ್ಯಾಪಿ ಬರ್ಡೇಗೆ ಟುಮ್ ಟುಮ್ ಕೇಕ್ ಮಾಡಿಸಿ ಅಂತೇಳಿ ಹಠ ಮಾಡ್ತಿದ್ದ. ಸೊ ಹಾಗಾಗಿ ಅದನ್ನೇ ಮಾಡಿಸೋಣ ಅಂತ ಈ ಥರ ಕೇಕ್ನ ಮಾಡಿಸಿದ್ವಿ. ಎಲ್ಲರೂ ಖುಷಿ ಖುಷಿಯಾಗಿದ್ದರು. ಪಾಪು ಔಟ್ಫಿಟ್ ಎಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಪಾಪು ಔಟ್ಫಿಟ್ ಎಲ್ಲ ಹಾಕಿ ಫೋಟೋಶೂಟ್ ಮಾಡಿಸಿದ್ದೀವಿ. ಅದೇಗೆ ಬಂದಿದೆ ಅಂತ ಹೇಳಿ ಲಾಸ್ಟಲ್ಲಿ ಕ್ಲಿಪ್ಸ್ ಎಲ್ಲ ಆ್ಯಡ್ ಮಾಡ್ತೀನಿ, ಫೋಟೋ ಕ್ಲಿಪ್ಸು. ತುಂಬ ಚೆನ್ನಾಗಿ ಕಾಣ್ತಿದ್ದೆ ನನ್ನ ಮಗ ಅಂತೂ, ನೋಡಿ ತುಂಬ ಖುಷಿ ಆಯಿತು ಅವನನ್ನು. ನನ್ನ ಅಕ್ಕನ ಮಕ್ಕಳು, ನನ್ನ ತಂಗಿದಿರು ಎಲ್ಲರೂ ಆ ಬ್ಯಾಗಿ ಜಾಗರ್ಸ್ ಪ್ಯಾಂಟು, ಆ ಲೂಸ್ ಶರ್ಟು ಅದೆಲ್ಲ ನೋಡಿದ್ರೆ ಬಿಗ್ ಬಾಸಲ್ಲಿ ಸುದೀಪ್ ಸರ್ ಹಾಕ್ಕೊಂಡು ಬರ್ತಾರಲ್ಲ, ಸೊ ಆ ಥರ ಇದೆ ಬಟ್ಟೆ, ತುಂಬ ಚೆನ್ನಾಗಿದೆ, ಅವನು ತುಂಬ ಚೆನ್ನಾಗಿ ಕಾಣ್ತಿದೆ ಅಂತ ಹೇಳಿದ್ರು. ಸೊ ಪಾಪು ಕಾಯ್ತಾ ಇದ್ದ ಕೇಕ್ ಕಟ್ ಮಾಡೋದಕ್ಕೆ. ಸೊ ನಾವು ಬೇಗ ಕೇಕ್ ಕಟ್ ಮಾಡಿ ಮುಗಿಸಿದ್ವಿ. ಸೊ ಎಲ್ಲರೂ ಬಂದಿದ್ದರು, ಎಲ್ಲರೂ ಪಾಪು ಕೇಕ್ ತಿನ್ನಿಸಿ ಗಿಫ್ಟ್ಸ್ ಎಲ್ಲ ಕೊಟ್ಟು ಅವ್ನಿಗೆ ವಿಶ್ ಮಾಡಿದ್ರು, ಅದು ಖುಷಿ ಆಯಿತು. ಅದೆಲ್ಲ ಒಂದು ಕಡೆ ಆದರೆ ಇಲ್ಲಲ್ಲಿ ನನ್ನ ತಂಗಿ ನನ್ನ ತಂಗಿ ಮಕ್ಕಳು ಇಬ್ಬರು, ಹಾಗೆ ನನ್ನ ತಮ್ಮನ ಮಗಳು, ಸೊ ಎಲ್ಲರೂ ಬಂದಿದ್ದರು. ನಮ್ಮ ಪಾಪುಗೆ ಅವರೇ ಪಾರ್ಟ್ನರ್ಸು ಮುಂದೇನೂ ಅಷ್ಟೇ. ಸೊ ಹಾಗಾಗಿ ಅದು ತುಂಬ ಖುಷಿ ಆಯಿತು. ಎಲ್ಲರೂ ಬಂದು ನೋಡಿ ಹೆಂಗೆ ಕೇಕೆಲ್ಲ ಇಟ್ಕೊಂಡು ಆಟ ಆಡ್ತಾಯಿದ್ರು.
ತುಂಬ ಚೆನ್ನಾಗಿ ಅನ್ನಿಸ್ತಿತ್ತು ಮಕ್ಕಳನ್ನ ಜೊತೇಲಿ ನೋಡೋಕ್ಕೆ. ಹೀಗೆ ಅವ್ರು ದೊಡ್ಡವರಾದ್ಮೇಲೂ ಜೊತೇಲೇ ಇರಬೇಕು, ಚೆನ್ನಾಗಿ ಜೊತೇಲಿ ಬೆಳ್ಕೋಬೇಕು ಅಂತ ಆಸೆ ಆಗುತ್ತೆ. ಸೊ ಹಾಗೆ ಬಂದಿರೋರೆಲ್ಲರೂ ಕೂಡ ಕೇಕ್ ತಿನ್ನಿಸಿ ಪಾಪು ಜೊತೆ ಫೋಟೋಸ್ ಕ್ಯಾಪ್ಚರ್ ಮಾಡಿಸ್ಕೊಂಡ್ವಿ.
ನನ್ನ ನೋಡ್ತಾಳೆ ಚಂಪಾ.
ಸೊ ಎಲ್ಲ ಮುಗಿದ್ಮೇಲೆ ಲಾಸ್ಟಲ್ಲಿ ಎಲ್ಲರಿಗೂ ಊಟಕ್ಕೆ ಬಡಿಸಿದ್ವಿ. ಬಿರಿಯಾನಿ, ಕಬಾಬು ಹಾಗೆ ಚಿಕನ್ ಚಾಪ್ಸ್ ಎಲ್ಲ ಮಾಡಿಸಿದ್ವಿ. ಸೊ ಅದನ್ನೇ ಊಟಕ್ಕೆ ಬಡಿಸಿದ್ವಿ. ಜನ ಅಂದರೆ ಹಂಗೆ ಅಲ್ವಾ, ಮನೇಲಿ ಜನ ಜಾಸ್ತಿ ಆದರೆ ಫಂಕ್ಷನ್ ಜಾಸ್ತಿ ಗಿಜಿಗಿಜ ಅಂತಿರ್ತಾರೆ, ಆಮೇಲೆ ಖಾಲಿ ಖಾಲಿ ಆಗಿಬಿಡುತ್ತೆ. ಸೊ ಎಲ್ಲರೂ ಹೋದ್ಮೇಲೆ ನಾನು ಮತ್ತೆ ಡೆಕೋರೇಷನ್ ಮಾಡಿರೋದೆಲ್ಲ ರಿಮೂವ್ ಮಾಡಿದೆ. ಯಾಕಂದರೆ ಮಕ್ಕಳಿದ್ರಲ್ಲ, ಲೈಟ್ಸ್ ಎಲ್ಲ ಹಾಕಿದ್ರೆ ಹಿಂಗೆ ಬಿಟ್ಟರೆ ಸುಮ್ಮನೆ ಎಲ್ಲ ಹಾಳು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲ ರಿಮೂವ್ ಮಾಡಿ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಸೊ ನೋಡಿ, ನಮ್ಮ ತಂಗಿ ಮಗ ನಂಗೆ ಬಂದು ಹೆಲ್ಪ್ ಮಾಡ್ತೀನಿ ಅಂತ ಬಂದ. ಅವ್ನು ನನಗೆ ಕೆಲಸ ಜಾಸ್ತಿ ಕೊಟ್ಟ ಬಿಟ್ಟರೆ ಹೆಲ್ಪ್ ಏನೂ ಮಾಡಲಿಲ್ಲ. ನಮ್ಮ ತಮ್ಮನ ಮಗಳು ಸಹ ಬಂದಳು. ಎಲ್ಲ ಡೆಕೋರೇಷನ್ ರಿಮೂವ್ ಮಾಡಿ ಮಲ್ಕೊಂಡು ನೆಕ್ಸ್ಟ್ ಡೇ ಮಾರ್ನಿಂಗ್ ಎದ್ದು ಬ್ರೇಕ್ಫಾಸ್ಟ್ ಮಾಡಿ ಒಂದು ಸೀಮಂತ ಇತ್ತು ಫಂಕ್ಷನು. ನಾನು ನಮ್ಮ ಹಸ್ಬೆಂಡು ಪಾಪು ಮೂರು ಜನನೂ ಹೊರಟ್ವಿ ಸೀಮಂತಕ್ಕೆ. ಸೊ ಅಲ್ಲಿ ಹೋಗಿ ಒಂದಷ್ಟು ವೀಡಿಯೋಸ್ನ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಇಲ್ಲಿ ನೋಡಿ, ನಮ್ಮ ಬುಜ್ಜಿ ಅಂದರೆ ನಮ್ಮ ಹಸ್ಬೆಂಡ್ ಅವ್ರ ಅಕ್ಕನ ಮಗ ನನಗೆ ಹೂ ಮುಡಿಸಿದ್ದಾನೆ, ಅತ್ತೆ ಹೂ ತೊಗೊ ಮುಡ್ಕೊ ಅಂತೇಳಿ ಎಷ್ಟು ಚೆನ್ನಾಗಿ ನನಗೆ ಕೊಡ್ತಿದ್ದಾನೆ ಬಂದು. ಅವನು ಅತ್ತ ಅತ್ತ ಅಂತ ಕೂಗ್ತಾನೆ. ಅವ್ನು ಕೂಗೋದೇ ಒಂಥರ ಚೆನ್ನಾಗಿರುತ್ತೆ, ಕೇಳೋಕ್ಕೂ ಚೆನ್ನಾಗಿರುತ್ತೆ. ಅವ್ನು ಕೂಗಿದಾಗ ತೊದಲು ತೊದಲಾಗ ಅತ್ತೆ ಅಂತ ಪೂರ್ತಿ ಹೇಳಕ್ಕೆ ಬರಲ್ಲ, ಅತ್ತ ಅತ್ತ ಅಂತಿರ್ತಾನೆ. ಸೊ ಈ ಬಿಸಿಲಲ್ಲಿ ಆ ಫಂಕ್ಷನ್ನ ಮುಗಿಸ್ಕೊಂಡು ಮನೆಗೆ ಹೋಗೋಷ್ಟ್ರಲ್ಲಿ ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು. ನಾವು ಮನೆಗೆ ಹೋಗೋಷ್ಟ್ರಲ್ಲಿ ನನ್ನ ತಂಗಿದಿರು, ನಮ್ಮ ಆಂಟಿದಿರೆಲ್ಲ ಮನೇಲಿದ್ದರೆಲ್ಲ ಹೊರಟೋಗಿದ್ರು. ನನ್ನ ಚಿಕ್ಕ ತಂಗಿ ಮತ್ತು ಅವಳ ಪಾಪು ಮಾತ್ರ ಇತ್ತು. ಸೊ ನೆಕ್ಸ್ಟ್ ನಾನು ಇವಾಗ ಈ ವಿಡಿಯೋದಲ್ಲಿ ಏನೇನು ಫೋಟೋಸ್ ಕ್ಯಾಪ್ಚರ್ ಮಾಡ್ಕೊಂಡು ಅದನ್ನೆಲ್ಲ ಅಪ್ಲೋಡ್ ಮಾಡಿದ್ದೀನಿ. ಸೊ ಇದು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಇವಾಗ ಫೈವ್ ಹಂಡ್ರೆಡ್ ಇರೋದನ್ನು ತೌಸಂಡ್ ಮಾಡೋದನ್ನು ಮರಿಬೇಡಿ.